Audio Jungle. Audio Jungle.
Rashtra Kranti ನ್ಯೂಸ್ಗೆ ಸ್ವಾಗತ. ಹಳ್ಳದಲ್ಲಿ ಕೊಚ್ಚಿ ಹೋಗಿದ್ದ ಎಪ್ಪತ್ತೈದು ವರ್ಷದ ವೃದ್ಧೆಯ ಮೃತದೇಹ ಪತ್ತೆ. ಜುಲೈ ಹದಿನೆಂಟರಂದು ರಾತ್ರಿ ಹನ್ನೊಂದು ಗಂಟೆಗೆ ಬಯಲು ಶೌಚಾಲಯಕ್ಕೆಂದು ತೆರಳಿದ್ದ ವೃದ್ಧೆ ಆಯತಪ್ಪಿ ಹಳ್ಳಕ್ಕೆ ಬಿದ್ದು ಸಾವನ್ನಪ್ಪಿದ ಘಟನೆ ಜಕ್ಕಲಿಯಲ್ಲಿ ನಡೆದಿದೆ. ಗದಗ ಜಿಲ್ಲೆ ರೋಣ ತಾಲೂಕು ನರೇಗಲ್ ಸಮೀಪದ ಜಕ್ಕಲಿ ಗ್ರಾಮದಲ್ಲಿ ಜುಲೈ ಹದಿನೆಂಟು ಸೋಮವಾರದಂದು ರಾತ್ರಿ ಹನ್ನೊಂದು ಗಂಟೆಗೆ ಬಯಲು ಶೌಚಾಲಯಕ್ಕೆಂದು ತೆರಳಿದಾಗ ಆಯತಪ್ಪಿ ಹಳ್ಳದ ನೀರಿಗೆ ಸಿಲುಕಿ ಎಪ್ಪತ್ತೈದು ವರ್ಷದ ವೃದ್ಧೆ ಗೌರಮ್ಮ ನೀಲಪ್ಪ ಕೋರಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ಕಳೆದ ಎರಡು ದಿನಗಳಿಂದ ಜಕ್ಕಲಿಯಲ್ಲಿ ಭಾರೀ ಮಳೆ ಸುರಿಯುತ್ತಿದ್ದು, ಜುಲೈ ಹದಿನೆಂಟರಂದು ರಾತ್ರಿ ಹನ್ನೊಂದು ಗಂಟೆಗೆ ಶೌಚಾಲಯಕ್ಕೆಂದು ತೆರಳಿದ ವೃದ್ಧೆ ಮನೆಗೆ ಬಾರದ ಹಿನ್ನೆಲೆಯಲ್ಲಿ ಮನೆಯವರು ಆಘಾತಗೊಂಡು ಎರಡು ದಿನಗಳ ಕಾಲ ಹುಡುಕಿದರೂ ಸಿಗದ ವೃದ್ಧೆ ಇಂದು ಗ್ರಾಮದ ಸಮೀಪ ಹಳ್ಳವೆನಿಸಿಕೊಂಡ ಅಗಸರ ಹಳ್ಳದಲ್ಲಿ ಇಂದು ನಸುಕಿನ ಜಾವ ಶವವಾಗಿ ಪತ್ತೆಯಾಗಿದ್ದಾಳೆ. ನರೇಗಲ್ ಪೊಲೀಸ್ ಠಾಣಾ ಪಿಎಸ್ಐ ಐಶ್ವರ್ಯ ನಾಗರಾಳ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಶವವನ್ನು ರೋಣ ತಾಲೂಕು ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಂ ಎಂದು ರವಾನೆ ಮಾಡಲಾಗಿದೆ. ವರದಿ ಅಂದಪ್ಪ ಮಾದರ್.
ರೋಣ ಇರ್ತೈತಿ, ಇಲ್ಲಿ ಇರ್ತೈತಿ. ಏ ಇರ್ತಾರಲ್ರಿ ಮೇಡಮ್, ಬಸವಣ್ಣವ್ರು ಒಂದಿಬ್ರು ಬಂದ್ಬಿಡ್ರಿ, ಫೋಟೋ ಮಾಡ್ಬಿಡ್ತೀನಿ. ಹಲೋ.
ಇಲ್ಲಿ ಬರ್ರಿ ಮೇಡಮ್ ಅವ್ರೆ.
ಹಲೋ.
ಈಗ ನಾರ ಕಟ್ ನೋಡೋಣ.
ಹೌದ್ರಿ.
ಓಕೆ.